ನಿಪ್ಪಾಣಿ ತಾಲೂಕಿನ ಮಾನಕಾಪುರ ಗ್ರಾಮದಲ್ಲಿ ಇಂದು ವಿದ್ಯುತ್ ಮಗ್ಗ ನೇಕಾರರ ಸಭೆ ನಡೆಸಿ ರಾಜ್ಯ ಸರ್ಕಾರದಿಂದ ತಮಗಾಗುತ್ತಿರುವ ಅನ್ಯಾಯದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಹಿಂದೆ ಪ್ರತಿ ತಿಂಗಳು ನಮಗೆ ತಿಂಗಳಿಗೆ 3ರಿಂದ 4 ಸಾವಿರ ರೂಪಾಯಿ ಬಿಲ್ ಬರ್ತಿತ್ತು. ಆದರೆ ಈಗಿನ ಸರ್ಕಾರ ಬಂದಾಗಿನಿಂದ ತಿಂಗಳಿಗೆ 30,000 ಬಿಲ್ ಬರ್ತಾ ಇದೆ. ಹೀಗಾಗಿ ವಿದ್ಯುತ್ ಬಿಲ್ ಕಟ್ಟಲಿಕ್ಕಾಗದೆ ಇದ್ದ ಕಾರ್ಖಾನೆಗಳನ್ನು ಬಂದ್ ಮಾಡಿ ಬೀಗ ಹಾಕಲಾಗಿದೆ. ಗ್ರಾಮದಲ್ಲಿ ಸುಮಾರು 3000 ಮಗ್ಗಗಳಿದ್ದು 96 ಜನ ಮಾಲೀಕರಿದ್ದಾರೆ. ಅವರಲ್ಲಿ ಕೆಲವು ಜನ ಮಾರಾಟ ಮಾಡಿದರೆ ಕೆಲವರು ಬೀಗ ಜಡಿದು ಬಂದ್ ಮಾಡಿದ್ದಾರೆ. ಇನ್ನು ಕೆಲವೊಬ್ಬರು ಮೊಂಡು ಧೈರ್ಯ ಮಾಡಿ ಚಾಲು ಇಟ್ಟಿದ್ದಾರೆ. ಮುಂದೆ ಯಾವಾಗ ಏನಾಗುತ್ತೋ ನೋಡಿಕೊಳ್ಳೋಣ ಅಂತ ಅವರ ಮನದಲ್ಲಿರಬೇಕು. ಮುಂದೆ ಸರ್ಕಾರ ನಮ್ಮ ಮೇಲೆ ಕರುಣೆ ತೋರಿ ವಿದ್ಯುತ್ ಬಿಲ್ ಮನ್ನಾ ಮಾಡಬಹುದು ಅನ್ನೋದೇ ಅವರ ಆಸೆ. ಇವತ್ತು ಸಾಂಕೇತಿಕವಾಗಿ ಸಭೆ ನಡೆಸಿ ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನ ನಡೆಸಿದ್ದೇವೆ. ಆದರೆ ಸರ್ಕಾರ ಇದಕ್ಕೆ ನಿರ್ಲಕ್ಷ್ಯ ತೋರಿದಲ್ಲಿ ಉಗ್ರ ಹೋರಾಟಕ್ಕೂ ನಾವು ಹಿಂದೆ ಸರಿಯುವುದಿಲ್ಲ ಅಂತ ಎಚ್ಚರಿಕೆಯನ್ನ ನೀಡಿದರು. ಸರ್ಕಾರ ಯಾರ್ಯಾರಿಗೋ ಏನೇನೋ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಉದ್ಧಾರ ಮಾಡುವ ಬದಲು ಇಂತಹ ಬಡ ಕುಟುಂಬಗಳಿಗೆ ಆಸರೆಯಾಗಲಿ, ಆದಷ್ಟು ಬೇಗ ಇವರ ಸಮಸ್ಯೆಗೆ ಸ್ಪಂದಿಸಿ ನೊಂದವರ ಬಾಳಿಗೆ ಬೇಕಾಗಲಿ ಅನ್ನೋದೇ ನಮ್ಮ ವಾಹಿನಿಯ ಆಶಯವಾಗಿದೆ.
ಮುಂದೆ 20 HP ತನಕ 11 HP ಇದ್ದಾವೆ, 12 HP ಇದ್ದಾವೆ. ಪವರ್ ಲೂಮ್ ಕಡಿಮೆ ಇದಾವೆ ಬಿಡ್ರಿ ಅವ್ರದ್ದು. ನೋಡಿ ಇಷ್ಟು ಇಲ್ಲ. ಬಟ್ ಹೆಂಗಾಗೈತಿ, 10 HP ಮುಂದೆ 20 HP ತನಕ ಒಂದು 11 ರೂಪಾಯಿಂದ ಬಿಲ್ ಕಟ್ಟಿದವರು ಅವ್ರ 20 ಜೂನ್ದಲ್ಲಿಂದ, 23 ತಾರೀಕಲ್ಲಿಂದ. ಈಗ ಅಂದ್ರೆ ನಮ್ಗೆ ಬಿಲ್ ತುಂಬ ಅಂದ್ರೆ ಕಷ್ಟ ಆಗೈತಿ. ಪ್ರತಿಯೊಂದು ಮನುಷ್ಯಗ 1 ಲಕ್ಷ, 1.5 ಲಕ್ಷ, 3 ಲಕ್ಷ, 2 ಲಕ್ಷ ತನಕ ಬಿಲ್ಗಳು ಬಂದವು. ಯಾಕಂದ್ರೆ ಇದು ದರ ವಾಡ್ಸಿದವ್ರದಿಂದ ನಮ್ದು ಇನ್ಕಮ್ ಇಲ್ಲ ಅಷ್ಟ. ಕಷ್ಟ ಐತಿ ತುಂಬೋಕ. ತುಂಬಿಲ್ಲ ಅವ್ರ ಬಿಲ್ಲ ತುಂಬಿಲ್ಲ. ಒಂದು ಟೈಮ್ ಕನೆಕ್ಷನ್ ನಮ್ಮ ಕಟ್ ಮಾಡಿದವರು ಅವರ. ಒಂದು ಹರಿವತ್ತು 11 ಗಂಟೆ ಕನೆಕ್ಷನ್ ಕಟ್ ಮಾಡಲೇ ಸಾಯಂಕಾಲ 8 ಗಂಟೆಗೆ ಅಂದ್ರೆ ಕನೆಕ್ಷನ್ ಜಡ್ಸ್ ಕೊಟ್ಟಿದ್ದವ್ರು ಅವರ ಒಳ್ಳೆ. ಮತ್ತು ಯಾಕೆ ಜಡ್ಸ್ ಕೊಟ್ಟಿದ್ದವ್ರು ನಮ್ಗೆ ಗುರ್ತಿಲ್ಲ. ಹಾಂ, ನಾವು ಜಡ್ಸ್ ಕೊಡಬೇಡ ಅಂದರು ಅವ್ರು. ಯಾಕಂದ್ರೆ ನಮ್ಗೆ ಬಂದಿರಲಿ, ಯಾಕಂದ್ರೆ ನಮ್ಮ ವ್ಯವಸಾಯ ಹಂಗೆ ಇಲ್ಲ. 3 ರೂಪಾಯಿ ಪ್ರತಿ ಮೀಟ್ರಕ್ಕೆ 1 ರೂಪಾಯಿ, 3 ರೂಪಾಯಿ ಸಿಗ್ತಾವೆ ಒಂದು ಪ್ರತಿ ಮೀಟ್ರ್ ಪ್ರೊಡಕ್ಷನ್ ಮಾಡೋಕ್ಕೆ. ಏನು ಅದ್ರಾಗ 2-2 ರೂಪಾಯಿ ಹೊರಗೆ ಹೋಗ್ತಾವೆ, ಲೇಬರ ಇತರ ಇತರ ಚಾರ್ಜಸ್. 1 ರೂಪಾಯಿದಾಗ ಅಂದ್ರೆ ನಮ್ಮ ಕರೆಂಟ್ ಬಿಲ್ ತುಂಬ ಆಗೋದಿಲ್ಲ. ಏನು ಅದ್ರ ಸಂಬಂಧ ಅವ್ರು ಬಂದು ಇಟ್ಟಿದ್ದೇವೆ. ಈಗ ಥೋಡೆ ಕಾರ್ಖಾನೆ ಬಂದಿದ್ದಾವು, ಒಂದು ಮಷಿನ್ ಮಾರ್ಕದರು. ಈಗ ನೋಡ್ರಿ, ಇದೆಷ್ಟು ದೊಡ್ಡ ಯೂನಿಟ, ಹಾಂ, ಎಲ್ಲ ಮಷಿನ್ ಮಾರ್ಬಿಟ್ಟಿದ್ದವರು. ಒಂದು ಮಷಿನ್ ಇಲ್ಲ. ನಮ್ಮ ಇದು ಚಾವಿ ನಮ್ಮ ಕಡೆ ಐತಿ, ಇಲ್ಲಿ ತೋರಿಸ್ತೇನೆ ನಿಮ್ಗೆ. ಹಾಂ, ಎಲ್ಲ ಮಷಿನ್ ಮಾರಿದವರು. ಹಾಂ, ನಿಮ್ಮ ಫೋಟೋ ತಗೋರಿ ಆಮೇಲೆ. ಹಾಂ, ಹಿಂಗೆ ಜನ ಹೋಗದವರು. ಯಾಕಂದ್ರೆ
ಈ ಊರಾಗ ಎಟ್ಟ ಇಂಥವು
ಕಂಪನಿ ಇಲ್ಲ.
ಅಂದ್ರ ಊರಾಗ ಎಷ್ಟ್ ಲೂಮ್ಸ್ ಅದಾವ?
ಪವರ್.
3 ರೂಪಾಯಿ ನಮ್ಗೆ ಮಜೂರಿ ಬೀಳ್ತಿದ್ವಿ. ಮತ್ತು ಇಲ್ಲಿ 2-3 2,500 ಹೋಗ್ತಿದ್ದಿಲ್ಲ.
ಹಾಂ.
ಉಳ್ಕಿಂದ ಎತ್ರ ಮೇಲೆ ಏನು ಜಮ್ಸಂಗಿಲ್ಲ ಅಂತಂದು ಇದೆಲ್ಲ ಬಂದ್ ಮಾಡೋ ಪಾಳಿ ಬಂದಿದೆ.
ಕಾರ್ಖಾನೆಗಳೆಲ್ಲ ಬಂದ್ ಮಾಡಿದ್ರಿ?
ಎಲ್ಲ ಬಂದಾಗಿದ್ದು. ಥೋಡಿ ಚಾಲು ಥೋಡಿ ಬಂದಿದ್ದು.
ಹಾಂ.
ಪೈಲ 5,000 ಪವರ್ಲೂಮ್ ಇದ್ದು ಇಲ್ಲಿ, ಈಗ 1500-1600 ಪವರ್ಲೂಮ್ ಇದ್ದವು.
ಹಾಂ. ಹಾಂ, ಎಲ್ಲ ಫುಲ್ ನುಕ್ಸಾನ್ ಆಗೈತೇನ್ರಿ?
ಎಲ್ಲ ಫುಲ್ ನುಕ್ಸಾನ್ ಆಗಿದೆ.
ಈಗ ಬಂದ್ ಮಾಡಿ ಏನು ಮಾಡತ್ತೀರಿ ಮತ್ತೆ ಮಂದಿಗೆ?
ಬಂದ್ ಮಾಡಿ ಏನು ಮಾಡೋದು ಈಗ?
ಉದ್ಯೋಗ ಬೇರೆ ಏನು ಉದ್ಯೋಗ ರೀ?
ಏನು ಶೇತಿದಾಗ ಹೋಗ್ತಿದ್ದು, ಶೇತಿ ಭೀ ಇದು ಆಗೋಲ್ಲ ಅಂತಲೇ ದುಯ್ಯಮ್ ದಂಧ ಚಾಲು ಮಾಡಿದ್ದು.
ಹಾಂ.
ಇದು ಭೀ ಬಂದ ಮೇಲೆ ಅದು ಭೀ ಬಂದಾಗಿ ಹೊಟ್ಟೆ ಪ್ರಾಬ್ಲಮ್ ಬಂದಿದೆ.
ಹಾಂ.
ಕಾಮಗಾರ ಭೀ ಮತ್ತು ನಮ್ಮದು ಪರಿಸ್ಥಿತಿ ಭಾಳ ಕೆಟ್ಟಾಗಿದೆ.
ಹ್ಞೂ.
ಇದು ಜರ ಗೌರ್ಮೆಂಟ್ ವಿಚಾರ ಮಾಡಿ ನಮ್ಗೆ ಜರ ಲೈಟ್ ಬಿಲ್ ಸುಳಿದು ಮಾಡಿ ಕೊಡಬೇಕು.
ನಿಮ್ಮ ಹೆಸರು?
ಜೀವನದ ಚಾಲು.
ಅದು ಬರ್ತೈತಿ ಏನ ಇದೆಲ್ಲ ಪ್ರೊಸೀಜರ್ದಾಗ ಐತಿ, ಏನೇನು ಐತಿ ಅದು ಎಲ್ಲ ಸೇಮ್ ಟೇಬಲ್ದಾಗ ಐತಿ ಅಂತ ಐತಿ. ಪರಂತು ಏನ ಏನ ಆಗಲಿಲ್ಲ. 8 ತಿಂಗಳದಾಗ ಏನು ಇವ್ರು ಏನ್ ಮಾಡ್ತಾರೆ? 8-8 ತಿಂಗಳದಾಗ ಇನ್ನು ನಾವು ಏನು ತಿನ್ನೋದೇನ ಅದನ್ನ ನೋಡ್ಬೇಕೇನು ಬೇಡ. ಇದು ಎಲ್ಲ ಈ ಕಡೆ ಪವರ್ ಲೂಮ್ ಅಂದ್ರೆ ಇದು ಎಲ್ಲ ರೋಜಿ ರೊಟ್ಟಿದ ಐತಿ, ಪ್ರಾಬ್ಲಮ್ ಐತ್ರಿ. ಹಂಗೆ ನೋಡ್ರಿ ಅದ್ರ ದುಯಮ್ ವ್ಯವಸಾಯ ಐತ್ರಿ. ಅದ್ರ ಅಗ್ರಿಕಲ್ಚರ್ ಮೇನ್, ಅಗ್ರಿಕಲ್ಚರ್ದ ದುಯಮ್ ಅಂದ್ರೆ
ಕೈ ಮಗ್ಗದ.
ಮಗ್ಗದ ನೀವು ಬಿಟ್ಟು ಏನು ಮಾಡೋದ್ರಿ? ಏಟು ಎಲ್ಲ ಬೇಕಾರ ಆಗೋದ್ರಲ್ಲ ಎಲ್ಲ ಮಂದಿ. ಆ ಸಲುವಾಗಿ ನೀವು ಎಲ್ಲ ಇದು ಶಾಸನ ದರ್ಬಾರ್ದಾಗ ಹೋಗಿ ಅವ್ರಿಗೆ ಎಚ್ಚರ ಆಗಬೇಕು ಅಂತ ನಮ್ಮ ಕಳ್ಕಳಿದ ವಿನಂತಿ ಐತಿ.
ಈಗ ಮುಂದೆ ಏನು ಮಾಡ್ತೀರಿ ನೋಡಿ?
ಮುಂದೆ ಏನು ಮಾಡೋದ್ರೆ ಇದು ಮುಂದೆ ನೋಡಿದ್ರೆ ಇಲ್ಲಂದ್ರೆ ನಾವು ಏನಾರ ಅಮರಣ ಉಪವಾಸ ಮಾಡೋದು ಒಂದು ಅಜೆಂಡಾ ಇಟ್ಟಿದ್ದೆವು. ಇಲ್ಲಂದ್ರೆ ಏನು ಮಾಡೋದು? ಯಾಕಂದ್ರೆ
ನಿಮ್ಮ ಹೆಸರೇನ್ರಿ?
ಬಬನ್ ಮಾಳಿ.
ಏ ಬೇಡ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯ ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ,
ಕಟ್ಟಂಗಿಲ್ಲ,
ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ,
ಲೈಟ್ ಬಿಲ್ ಕಟ್ಟಂಗಿಲ್ಲ,
ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ.
ಲೈಟ್ ಬಿಲ್ ಕಟ್ಟಂಗಿಲ್ಲ.
ನ್ಯಾಯ ಹೋರಾಟ.
ನ್ಯಾಯ
ಎಲ್ಲಿಯವರೆಗೆ ಹೋರಾಟ? ನ್ಯಾಯ ಸಿಗು ಹೋರಾಟ.
बोलणार आहे बबन?
बोले.
हा, बोल बोल बोल.
ಬಿಟ್ಟಂಗಿಲ್ಲ, ಬಿಟ್ಟಂಗಿಲ್ಲ.
ಬೇಕೇ ಬೇಕು, आम्हाला न्याय. वीज दर बिल झालंच पाहिजे. वीज दर बिल. सर्वांनाच, सर्व पत्रकार बंधूंना नमस्कार. मी बबन जामदार, निप्पाणी तालुका रयत संघटना उपाध्यक्ष. आज जे आमच्या गावावर संकट उद्भवलंय ते संकट आसमानी संकट असून आज पॉवरलूम धंदा कसा चालवायचा हे आमच्या कारखानदार बंधूंना अडचणीचं झालं असून मरण यातना भोगत आहेत. गेली 7 ते 8 महिने झालं कर्नाटक राज्याचे मुख्यमंत्री ऊर्जा मंत्री, महसूल मंत्री, सर्व मंत्री, पालकमंत्री, स्थानिक आमदार यांच्याकडं, वस्त्रोद्योग मंत्री यांच्याकडं पाठपुरावा करून सुद्धा आमच्या प्रश्नाकडं सर्व मंत्रिमंडळ कर्नाटक सरकारने दुर्लक्ष केलं असून हे दुर्लक्ष आमच्या मरणावर पोचलेलं आहे. आणि 11 रुपये युनिटप्रमाणे लाईट बिल आकारून आम्हाला आणि जरा आमचा डबराच काढून त्यांनी आमच्या ह्याच्यावर मरण.